ಗುರು ಗಣೇಶ ಸೇವಾ ಸಮಿತಿ ವತಿಯಿಂದ ಇವತ್ತು ಅನ್ನದಾನ ಕಾರ್ಯಕ್ರಮ ಮೈಸೂರು ಬ್ಯಾಂಕ್ನ ವೃತ್ತದಲ್ಲಿ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಕೂಡ ನಡೀತಿದೆ. ವಿಶೇಷವಾಗಿ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಮಂದಿ ಇವತ್ತು ಈ ಅನ್ನದಾನ ಕಾರ್ಯಕ್ರಮದಲ್ಲಿ ಕೂಡ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವತ್ತು ಏನು ಗುರು ಗಣೇಶ ಸೇವಾ ಸಮಿತಿ ಅಂತ ಇದೆ, ಇದು ತೊಂಬತ್ತೇಳನೇ ಒಂದು ಅನ್ನದಾನ ಕಾರ್ಯಕ್ರಮ ಅಂತ ಹೇಳಲಾಗ್ತದೆ. ಇವತ್ತು ಸುಮಾರು ಇವತ್ತು ನೂರು ಗಡಿಯನ್ನು ಕೂಡ ದಾಟ್ತಿದೆ. ಅಂದ್ರೆ ಸುಮಾರು ವರ್ಷಗಳಿಂದ ಇವತ್ತು ಪ್ರತಿ ತಿಂಗಳ ಅಮಾವಾಸ್ಯೆ ದಿನದಂದು ಕೂಡ ಇವರು ಈ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದೊಂದು ಸಾಮಾಜಿಕ ಸೇವಾ ಕಾರ್ಯಕ್ರಮವಾಗಿದ್ದು ವಿಶೇಷವಾಗಿ ಕೂಡ ಈ ಅನ್ನದಾನ ಕಾರ್ಯಕ್ರಮ ಅಂತ ಹೇಳ್ಬೋದಾಗಿದೆ. ಇದರಲ್ಲಿ ಯಾವುದೇ ಆಗಿರ್ತಕ್ಕಂಥ ಬೆಳ್ಳುಳ್ಳಿ ಆಗಿರ್ಬೋದು, ಬೇರೆ ಪದಾರ್ಥಗಳನ್ನು ಬಳಸದೆ ಕೇವಲ ಬಹಳ ಶುದ್ಧವಾದ ಆಹಾರವನ್ನು ಕೂಡ ಇವತ್ತು ಇಲ್ಲಿ ನೀಡಲಾಗ್ತದೆ. ವಿಶೇಷವಾಗಿ ಇವತ್ತು ಗೌತಮ್ ಚಂದ್ ಆಗಿರ್ಬೋದು, ಹಾಗೇನೆ ಇದರ ಅಧ್ಯಕ್ಷ ಆಗಿರ್ತಕ್ಕಂಥ ಕಿರಣ್, ಹೀಗೆ ಇವರೆಲ್ಲರೂ ಕೂಡ ಅನಿಲ್ ಅವರು, ಹಾಗೇನೆ ಮನೋಹರ್ ಮನೋಹರ್ ಲಾಲ್ ಅವರು, ಹಾಗೆ ಸೇರಿದಂತೆ ಇವರ ಉತ್ತಮ್ ಉತ್ತಮ್ ಚಂದ್ ಅವರು, ಹಾಗೆ ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಕಿರಣ್ ಚಂದ್, ಅನಿಲ್ ಅನಿಲ್ ಅವರು, ಆಮೇಲೆ ಮನೋಹರ್ ಲಾಲ್ ಅವರು, ಉತ್ತಮ್ ಚಂದ್ ಅವರು, ಉತ್ತಮ್ ಚಂದ್ ಅವರು.
ಒಟ್ಟಾರೆಯಾಗಿ ಇವರು ಏನು ಶ್ರೀ ಗುರು ಗಣೇಶ ಸೇವಾ ಸಮಿತಿ ಕೂಡ ಎಲ್ಲಿ ರಾಜ್ಯದಲ್ಲಿ ಇವತ್ತು ಗೋ ಹಸುಗಳನ್ನು ಯಾರು ಸಾಕ್ತಾ ಇದ್ದಾರೆ, ಅವರಿಗೆ ಏನ್ ತೊಂದರೆ ಇದೆ, ಮೇವಿಗಾಗಿರ್ಬೋದು, ಬೇರೆ ಬೇರೆ ತೊಂದರೆ ಇದೆ, ಅವರಿಗೂ ಕೂಡ ಈ ಒಂದು ಸೇವಾ ಸಮಿತಿಯಿಂದ ಕೂಡ ಸಹಾಯವನ್ನು ಕೂಡ ಒದಗಿಸಲಾಗ್ತದೆ. ಒಟ್ಟಾರೆಯಾಗಿ ಗುರು ಗಣೇಶ ಸೇವಾ ಸಮಿತಿ ಒಂದು ಉತ್ತಮವಾಗಿರ್ತಕ್ಕಂಥ ಸಾಮಾಜಿಕ ಕಾರ್ಯವನ್ನು ಕೂಡ ಮಾಡಿಕೊಂಡು ಬರ್ತಾ ಇದೆ. ಮಾಡಿಕೊಂಡಿದ್ರ ಬೃಹತ್ ಅನ್ನದಾನ ಕಾರ್ಯಕ್ರಮ ಸರ್, ಇವತ್ತೇನು
ಸರ್, ಈ ಸಂಸ್ಥೆಗೆ ನಾನು ಚೇರ್ಮನ್ ಆಗಿದ್ದೀನಿ. ನಮ್ಮ ಅಧ್ಯಕ್ಷರು, ನಮ್ಮ ಕೋಶಾಧ್ಯಕ್ಷರು ಮತ್ತೆ ನಮ್ಮ ಉಪಾಧ್ಯಕ್ಷರು, ಎಲ್ಲ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಇದ್ದಾರೆ. ಇದು ಈ ಈ ತಿಂಗಳದು ತೊಂಬತ್ತೇಳನೇ ಇದು ನಾವು ಇದು ಅನ್ನದಾನ ಮಾಡ್ತಾ ಇರೋದು.
ಅಮಾವಾಸ್ಯೆ.
ತೊಂಬತ್ತೇಳನೇ ತಿಂಗಳು. ಎವ್ರಿ ಪ್ರತಿ ಅಮಾವಾಸ್ಯೆಗೆ ಮೂರಿಂದ ಮೂರುವರೆ ಸಾವಿರ ನಾಲ್ಕು ಸಾವಿರ ಜನಗೆ ನಾವು ಮಹಾಪ್ರಸಾದಿ ಹಚ್ತೀವಿ. ಇದು ನಮ್ಮ ಗುರುಗಳದ್ದು ಒಂದು ಒಂದು ಅವರ ಭಾವನೆ ಇತ್ತು, ಈ ತರ ಒಂದು ಅನ್ನದಾನ ಮಾಡ್ಬೇಕಂತ ಹೇಳ್ಬಿಟ್ಟು. ಅದಕ್ಕೆ ಆ ರೀತಿ ಪ್ರಕಾರ ನಾವು ಅನ್ನದಾನ ಮಾಡ್ತಾ ಇದೀವಿ. ಈ ಅನ್ನದಾನಂನಲ್ಲಿ ಟೋಟ್ಲಿ ಜೈನ್ ಫುಡ್. ಇದರಲ್ಲಿ ಆನಿಯನ್, ಬೆಳ್ಳುಳ್ಳಿ ಅದೆಲ್ಲ ಏನೋ ಯೂಸ್ ಮಾಡಲ್ಲ ನಾವು. ನಾವು ಯಾವುದು ಸ್ವಾರ್ಥ ಇಲ್ಲ ಇದರಲ್ಲಿ. ಯಾರ ಹತ್ರನೂ ಒಂದು ಪೈಸಾನೂ ನಾವು ಇಸ್ಕೊಳ್ಳಲ್ಲ. ಇದು ಫ್ರೀ ಆಫ್ ಕಾಸ್ಟ್ ಇದೆ. ಯಾರು ಬೇಕಾದ್ರೆ ಬರ್ಬೋದು, ಬೇಕಾದ್ರೆ ಬಡವರು ಬರ್ಬೋದು, ಸಾಹುಕಾರರು ಬರ್ಬೋದು, ಯಾರು ಬೇಕಾದ್ರೆ ಬಂದು ಕ್ಯೂನಲ್ಲಿ ಬಂದು ತಿನ್ಬೋದು. ಅದಕ್ಕೆ ನಾವು
ನೀವು
ನಿಲ್ಸಿದೀವಿ. ಇಲ್ಲಾಂದ್ರೆ ಇವತ್ತು ನೂರ ಹತ್ತು ನೂರ ಹದಿನೈದು ಅನ್ನದಾನ ಆಗ್ತಾ ಇತ್ತು. ಅದು ಒಂದು ಆ ಟೈಮ್ನಲ್ಲಿ ನಾವು ನಿಲ್ಸ್ಬಿಟ್ಟಿದೀವಿ. ಅದಕ್ಕೆ ನಾವು ಮಾಡಕ್ ಪ್ರಕಾರ ಜನ ಇಲ್ಲಿ ಬರ್ತಾರೆ.
ಯಾಕೆ ನೀವು ಮೈಸೂರು ಬ್ಯಾಂಕ್ ಸರ್
ಇಲ್ಲಿ ಕೋರ್ಟ್ಸ್ ಇದೆ, ಇಲ್ಲಿ ಕಾಲೇಜಸ್ ಇದೆ, ಹಾಸ್ಪಿಟಲ್ಸ್ ಇದೆ. ಆಮೇಲೆ ವ್ಯಾಪಾರ ಮಾಡಕ್ಕೋರು ಬರ್ತಾರೆ, ಪರ್ಚೇಸ್ ಮಾಡೋರು ಬರ್ತಾರೆ, ಜನ ಊರೂರಿಂದ ಬರ್ತಾರೆ. ಅವ್ರಿಗೆ ಒಂಥರ ಅವ್ರಿಗೆ ಸೌಕರ್ಯ ಆಗುತ್ತೆ ಮಹಾಪ್ರಸಾದಿ ತಿನ್ನಕ್ಕೆ ಅಂತ ನಾವು ಅಲ್ಲಿ ಮಾಡ್ತೀವಿ.
ಈ ಗುರು
ಇದೇ ಸಂಸ್ಥೆಯಿಂದ ನಾವು ಗೌ ಸೇವೆನೂ ಮಾಡ್ತೀವಿ.
ಆ, ಒಂದು ಚಿಕ್ಕದು ಎಲ್ಲಾದ್ರೂ ಗೋಶಾಲಾನಲ್ಲಿ ಹಸುಗಳಿಗೆ ಶೆಡ್ ಇಲ್ಲ ಅಂದ್ರೆ ಅದು ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ. ಆಮೇಲೆ ಪ್ರತಿ ತಿಂಗಳು ಇನ್ನು ಮುಂದೆ ನಾವು ಹಸುಗಳಿಗೆ ಒಂದು ಸ್ವ- ಸ್ವಲ್ಪ ಎಲ್ಲಿ ಆ ಚಿಕ್ಕ ಗೋಶಾಲೆನಲ್ಲಿ ಎಲ್ಲಿ ಹಸುಗಳಿಗೆ ಇದು ಊಟ ಇರೋಲ್ಲ, ಆ ಕಡೆ ನಾವು ಅದನ್ನು ಕಳಿಸ್ಬೇಕಂತ ನಾವು ಇನ್ನು ಪ್ಲಾನ್ ಮಾಡಿದೀವಿ. ಈ- ಈಗ ಸದ್ಯಕ್ಕೆ ಇಲ್ಲಿಂದಾನೇ ಇಲ್ಲಿ ಇವಾಗ ಮಾಡ್ತಾ ಇದೀವಿ. ಇನ್ನೊಂದು ಸ್ವಲ್ಪ ದಿವಸ ಆಮೇಲೆ ಯೋಚನೆ ಮಾಡ್ತೀವಿ ಬೇರೆ ಕಡೆ ಎಲ್ಲಾದ್ರೂ ಮಾಡಕ್ಕೆ. ಬಟ್ ಈ ಜಾಗ ನಮ್ಗೆ ಚೆನ್ನಾಗಿದೆ. ಇವತ್ತು ತನಕ ತೊಂಬತ್ತೇಳು ತಿಂಗಳಲ್ಲಿ ನಮ್ದು ಯಾವತ್ತೂ ಊಟ ವೇಸ್ಟ್ ಆಗಿಲ್ಲ. ಉ- ಆ, ಅನ್ನದಾನ ಮಾಡೋಕ್ ಮುಂಚೆ, ಅನ್ನದಾನ ಆದ್ಮೇಲೆ ಮಳೆ ಬಂದಿದೆ ಅಂತೂ, ಅನ್ನದಾನ ಆಗಕ್ ಮುಂಚೆ ಯಾವತ್ತು ಇವತ್ತು ತನಕ ರೆಕಾರ್ಡ್ ಇದೆ, ಮಳೆ ಬಂದಿಲ್ಲ. ನಮ್ ವೇಸ್ಟ್, ನಮ್ಮ ಊಟನೂ ವೇಸ್ಟ್ ಯಾವತ್ತೂ ಆಗಿಲ್ಲ.
ಗೋಶಾಲೆಯವರು ನಿಮ್ಮ
हूँ और ये सत्तानवे ईयर से कंटिन्यू, सत्तानवे ईयर से कंटिन्यू चल रहा है। कोई कुछ पे प्रॉब्लम नहीं हुआ है और इसमें पैसे मांगने की भी कोई जरूरत नहीं है। उल्टे लाके दे रहे हैं हमारे को, कोई भी कुछ तकलीफ नहीं आया अभी तक, तो ये बहुत अच्छा चल रहा है।
ದೇವ್ರು ಕೊಟ್ಟಿರೋದು ವರ ಇದು, ದೇವ್ರದ್ದು ಆಶೀರ್ವಾದ ಇದೆ. ನಾವು ಇಷ್ಟು ತಿಂಗಳಿಂದ ನಡೀತಾ ಇದ್ದೀವಿ, ಕಂಟಿನ್ಯೂಸ್ ಆಗಿ ನಡೀತಾ ಇದ್ದೀವಿ. ಇದ್ರ ಜೊತೆ ನಮ್ಮ ಲೋಕಲ್ ಪಬ್ಲಿಕ್, ಲೋಕಲ್ ಸಂಸ್ಥೆಗಳು, ಗೌರ್ಮೆಂಟ್ ಅವರು, ಅಧಿಕಾರಿಗಳಿಗೆ ಎಲ್ಲ ಧನ್ಯವಾದಗಳು. ಅವರು ನಮ್ಗೆ ಈ ತರ ಜಾಗ ಅವ ಪ್ರೊವೈಡ್ ಮಾಡಿದ್ದಾರೆ.
ಸಂಘಟನಾ ಇದ್ರೇನೆ ಇದು ಕೆಲಸ ಆಗೋದು. ಒಬ್ಬರ ಕೈನಲ್ಲಿ ಯಾರ ಕೈನಲ್ಲೂ ಕೆಲಸ ಮಾಡಕ್ ಆಗೋದಿಲ್ಲ. ಇದು ಎಲ್ಲ ಜೊತೆ ಸೇರಿ ಮಾಡ್ತಾ ಟೀಮ್ ವರ್ಕ್. ಹನ್ನೆರಡು ಗಂಟೆ ಶುರು ಆಗ್ತಿತ್ತೆ, ಮೂರು ಗಂಟೆ ನಾಲ್ಕು ಗಂಟೆವರೆಗೂ ನಡೀತಿತ್ತೆ. ಇವತ್ತಿಗೂ ಕಮ್ಮಿನೂ ಆಗ್ಲಿಲ್ಲ ಪದಾರ್ಥ, ತಿನ್ನೋ ಪದಾರ್ಥ ಕಮ್ಮಿನೂ ಆಗ್ಲಿಲ್ಲ. ಯಾವ ರೂಪದಲ್ಲಿ ಬರ್ತಿತ್ತೆ, ಏನಾಗ್ತಿತ್ತೆ, ಅಷ್ಟು ಚೆನ್ನಾಗಿ.
ಮಾಡ್ತಾರೆ ಎಲ್ಲ ಎಲ್ಲ ಜಾಗ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲೆಲ್ಲ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ ಎಲ್ಲ ಜಾಗ.
ಇದಾರಲ್ವ ಪಾಪ, ಅದ್ರಲ್ಲಿ ಏನಿದೆ, ಖುಷಿ ಆಗುತ್ತೆ. ತುಂಬಾ ಜನಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಯಾರು ಇಲ್ಲಿ ವರ್ಕ್ ಮಾಡ್ತಾ ಇರ್ತಾರಲ್ವಾ, ಅದು ಕಷ್ಟ ಆಗ್ತಿರುತ್ತೆ ತಿನ್ನಕ್ಕೆಲ್ಲ. ಸೊ ಪಾಪ ಅವರೆಲ್ಲ ಕೊಡ್ತಿದಾರೆ ಅಂದ್ಮೇಲೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಇದೇ ಊಟನೇ ತಿನ್ಬೇಕಂತ ಹೊರಗಡೆ ಎಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ಕೊಟ್ಟು ತಿನ್ಬೇಕು. ಅಟ್ಲೀಸ್ಟ್ ಅವ್ರಿಗೆ ಸೇವ್ ಆಗುತ್ತಲ್ವಾ ಈ ಅಮೌಂಟು. ಸೊ ಒಳ್ಳೇದಾಗುತ್ತೆ, ಒಳ್ಳೆ.
ಎಲ್ಲರಿಗೂ ಒಳ್ಳೇದಾಗುತ್ತೆ. ಅವ್ರು ಮೊದಲಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದರಿಂದ ನಾವು.